ಸರ್, ಇವು ಮೂರು ಅಪ್ಲಿಕೇಶನ್ ಕೊಡಿಸಿದ್ದೆ, ನೀವೇನಪ್ಪ ರಿಸೀವ್ ಮಾಡಲಿಲ್ಲಂತೆ.
ಅದು ಇವ್ರಿಗೆ ಸಂಬಂಧಪಟ್ಟ ಏನು ಡಾಕ್ಯುಮೆಂಟ್ಸ್ ಇದೆ?
ಇವ್ರಿಗೆ ಸಂಬಂಧಪಟ್ಟದ್ದು ಎರಡು ಅದಾವು.
ಕೊಡ್ತೀನಿ.
ಒಂದು ನೀವು ನಾವು ಅದನ್ನು ಡಾಕ್ಯುಮೆಂಟ್ ಕೇಳಕತ್ತಿಲ್ಲ, ಇಲ್ಲಿಂದ ಯಾರು ಅದನ್ನು ತೊಗೊಂಡು ಹೋಗ್ಯಾರ ಅನ್ನೋದ್ರ ಬಗ್ಗೆ ಅಷ್ಟೇ ಮಾಹಿತಿ ಕೇಳಕತ್ತೀವಿ.
ಅದು RTIನ ಅಪ್ಲೈ ಮಾಡಿ, RTIನಲ್ಲಿ ಅಪ್ಲೈ ಮಾಡಿ.
ಹಾಂ, ಇಲ್ಲ, ಕೋರ್ಟ್ ಮೌಖಿಕ ಆದೇಶ ಐತಿ, ಅದ್ರ ಪ್ರಕಾರ ನಾವು ಕೊಟ್ಟೇವಿ. ನೀವು ಇದನ್ನು ಆಯಿತು, ಇದನ್ನ ಕೊಡಕ್ಕೆ ಬರಂಗಿಲ್ಲ ಅಂತ ಒಂದು ಎಂಡೋರ್ಸ್ಮೆಂಟ್ ಕೊಡಿ, ನಾವು ಅದನ್ನ ಕೋರ್ಟಿಗೆ ಹಾಜರು ಮಾಡ್ತೇವೆ.
ನಾನು ಕೋರ್ಟ್ ಕೇಳಿ ನಾನು ಕೊಡ್ತೀನಿ ಸರ್.
ಅಲ್ಲಿಂದ ಏನಾಗಬೇಕು ಮುಂದಿಂದ ಆಕೈತಿ.
ಆಯ್ತು, ಆಗಲಿ.
ಅದನ್ನ ಎಂಡೋರ್ಸ್ಮೆಂಟ್ ಕೊಡಿ, ಅದನ್ನ ಅಪ್ಲಿಕೇಶನ್ ತೋರಿ, ರಿಸೀವರ್ ಮಾಡ್ಕೊರಿ.
ಆಯ್ತು, ಅವರು ಏನು ಡಾಕ್ಯುಮೆಂಟ್ ಕೇಳಿದ್ರೆ ಅದು ಕೊಡ್ತೀನಿ ತಗೊಳ್ಳಿ.
ಆಯ್ತು, ನಿಮ್ಮ ರಿಸೀವ್ ಮಾಡಿ ಮೆಸೇಜ್ ಇದನ್ನು ಕೊಡ್ರಿ ನಮ್ಗೆ ಎಂಡೋರ್ಸ್ಮೆಂಟ್ ಅಪ್ಲಿಕೇಶನ್ಗೆ. ಕೊಡಂಗಿಲ್ಲ, ನಾ ಕೊಡಕ್ಕೆ ಬರಂಗಿಲ್ಲ ಅಂತ ಅಂದ್ರೆ ಏನಿದು?
ನಾವು ಕೊಡಕ್ಕೆ ಬರಂಗಿಲ್ಲ ಅಂತ ಬರ್ದಿಲ್ಲ.
ಅಪ್ಲಿಕೇಶನ್ ಅಂದ್ರೆ ರಿಸೀವ್ ಮಾಡ್ಬೇಕಲ್ರಿ, ನಮ್ಗೆ ರಿಸೀವ್ ಮಾಡಿ.
ಅಪ್ಲಿಕೇಶನ್ ರಿಸೀವ್ ಮಾಡ್ತೀನಿ. ಅವ್ರು ಕೇಳಿದ ಡಾಕ್ಯುಮೆಂಟ್ನ ತಕ್ಕೊಡ್ತೀನಿ ಅಂತೆಲ್ಲ ಹೇಳಿದ್ದಾರೆ. ಏನಪ್ಪ, ಏನು ಮಾಡಿರೋ ಡಾಕ್ಯುಮೆಂಟ್ ನಾನು ಅವ್ರ ಜೊತೆ ಮಾತಾಡ್ತಿದ್ದೀನಿ ಸರ್.
ಎರಡು ಎರಡು ಆತು, ಎರಡು ಆತು. ನಾನು ಒಬ್ಬ ವಕೀಲರಾಗಿ ಮಾತಾಡಕತ್ತೀನಿ.
ನಾನು ಅವ್ರ ಜೊತೆ ಹಾಂ, ಹೇಳಿ ಸರ್. ನಾನು ಹೇಳಿದ್ದು ನಾನಲ್ಲ, ಅವರು ಅಲ್ಲ, ಅವ್ರು ನಿಮಗೆ ಬೇರೆ ಥರ ಹೇಳ್ತಾ ಇದ್ದಾರೆ, ಕೊಡೋಕ್ಕಿಲ್ಲ ಅಂತ ಹೇಳಿಲ್ಲ ಅಂತಲ್ಲ, ನಾನೇ ಅವ್ರಿಗೆ ಹೇಳ್ ಕಳ್ಸಿದ್ದೀನಿ.
ನಾಯಿನ ಆರ್ಡಿನರಿ ಅಲ್ಲ.
ನಿಮ್ದೇನು ಡಾಕ್ಯುಮೆಂಟ್ ಇದೆಯಲ್ಲ, ಹಾಂ ಕೊಡ್ತೀನಿ ಅಂತೆಲ್ಲ ಹೇಳಿದ್ದಾರೆ.
ಎರಡಕ್ಕೆ ಕೊಡ್ತೀನಿ ಅಂದಿರಿ ಅಂತ ಸರಿ, ನನಗೆ ಬೇಕಾಗಿದ್ದು ಮೂರನೇದ್ದು.
ಹಾಂ ಹಾಂ, ಅದನ್ನ RTI apply ಮಾಡಿ.
ಅಲ್ಲಲ್ಲ, ಡೈರೆಕ್ಟ್ ಆಗಿ ಬರಂಗಿಲ್ಲ. RTIದಾಗ ಅಪ್ಲೈ ಮಾಡಿದ್ರೆ ಕೊಡ್ತಾರೆ, ಅದನ್ನ ಬರೆದು ಕೊಡ್ರಿ.
ನೀವು ಅದು RTI ಇದು ಮಾಡ್ಕೊಳ್ಳಿ, ನಿಮ್ಗೆ ಏನು ಬೇಕಿದೆ RTI ಇದು ಮಾಡಿ.
ಹ್ಞೂ, ಅದನ್ನ ಬರೆದು ಕೊಡಿ. ನಮ್ಗೆ ಏನು ಕೇಳ್ಯಾರಲ್ಲ ಅದನ್ನ RTIದಾಗ ಕೊಟ್ರೆ ನಾ ಕೊಡ್ತೀನಿ, ಇಲ್ಲಾಂದ್ರೆ ಕೊಡಂಗಿಲ್ಲ ಅಂತ ಬರೆದು ಕೊಡಿ.
ಅಲ್ಲಿ ಪ್ರಾಬ್ಲಮ್ ನನಗೂ ಬೇಕಲ್ಲ ಸರ್, ಯಾರಿಗೆ ಕೊಟ್ಟಿದ್ದೀರ ಅಂತ RTI ಕೊಡ್ಬೇಕಲ್ಲ.
ಹಾಂ,
ಅದು ನಾಳೆ ಅದೇನಿದೆ ಅಕ್ನಾಲಜ್ಮೆಂಟ್ ಕೊಡೋಕ್ಕೆ RTIನ ಅಪ್ಲೈ ಮಾಡ್ಕೊಳ್ಳಿ, ನಾನು ಕೊಡ್ತೀನಿ.
ಬ್ಯಾಡ್ರಿ, ನೀವು RTIದಾಗ ಅಪ್ಲೈ ಮಾಡಿದ್ರೆ ಕೊಡ್ತೇವೆ, ಇಲ್ಲ ಇಲ್ಲ ಅಂತ ಬರೆದು ಕೊಡಿ.
ಮಾಡಿ, ನಾನು ಕೊಡ್ತೀನಿ. ನಿಮ್ದು ಏನು ಡಾಕ್ಯುಮೆಂಟ್ ಇದೆ ನಾಳೆ ಬಂದು ಇಸ್ಕೊಂಡು ಹೋಗಿ.
ಮುಗಿದು ಹೋತು. ನನಗೆ ಬರ್ದು ಕೊಡಕ್ಕೆ ಬರಂಗಿಲ್ಲ ಅಂತ ಅಷ್ಟು ಬರೆದು ಕೊಡಿ.
ಕೊಡಕ್ಕೆ ಬರಂಗಿಲ್ಲ ಅಂತಲ್ಲ, ನಾನು ಇಸ್ಕೊಂಡು ರಿಸೀವ್ ಇದೆ ನಾವು.
ಅಲ್ಲ, RTIದಾಗ ಕೇಳಿದ್ರೆ ಮಾತ್ರ ಕೊಡ್ತೇವೆ ನಾವು. ಜಸ್ಟ್ ನಂದು ಅಷ್ಟೇ, RTIದಾಗ ಕೇಳಿದ್ರೆ ಮಾತ್ರ ಕೊಡ್ತೇವೆ, ಇಲ್ಲಾಂದ್ರೆ ಕೊಡಂಗಿಲ್ಲ ಅಂತ ಹೇಳಿ ಬರ್ದು ಕೊಡಿ.
ನಾಳೆ ನಾನು ತೆಗ್ದಿಟ್ಟಿರ್ತೀನಿ ಇವ್ರದ್ದು ಡಾಕ್ಯುಮೆಂಟ್ಸ್ಗಳೆಲ್ಲ
ಇವ್ರದ್ದು ಅಷ್ಟೇ ಅಲ್ಲ, ನನಗೆ ಮೂರು ಬೇಕು.
ತಗೊಳ್ಳಿ.
ಅದನ್ನ ನೀವು ಬರ್ದು ಕೊಟ್ಬಿಡಿ, ನನ್ಗೆ ಕೊಡಕ್ಕೆ ಬರಂಗಿಲ್ಲ ಅಂತ ಬರ್ದು ಕೊಡಿ, ನಾನು ನೋ ಪ್ರಾಬ್ಲಮ್.
ನಾನು ಕೊಡೋ ಇದ್ರಲ್ಲಿ ಕೊಡ್ತೀನಿ ಸರ್.
ಹಾಂ,
ನಾನು ನೆಕ್ಸ್ಟ್ ಕೊಡ್ತೀನಲ್ಲ ಅದ್ರಲ್ಲಿ ಕೊಡ್ತೀನಿ, ಇದ್ರಲ್ಲಿ ಕೊಡಲ್ಲ. ಇದು ರಿಸೀವ್ ಕಾಪಿ ಸರ್, ಇದ್ರ ಮೇಲೆ ಕೊಡಕ್ಕಾಗತ್ತೆ.
ಇದ್ರ ಮೇಲೆ ರಿಸೀವ್ಡ್ ಕಾಪಿ ಮಾಡಿ, ನೀವು ಏನು ಎಂಡೋರ್ಸ್ಮೆಂಟ್ ಕೊಡ್ತೀರಿ ಅದನ್ನ ಕೊಡಿ,
ಹಾಂ, ರಿಸೀವ್ ಕಾಪಿಗೆ ಹಾಂ ಇದೆ, ರಿಸೀವ್ ಕಾಪಿನೇ ಅದು. ರಿಸೀವ್ ಕಾಪಿ ಮೇಲೆ ಯಾರು ಬರೀತಾರೆ?
ಸೀಲ್ ಹಾಕಿ.
ಅದು ಹಾಕಿಸ್ಕೊಳ್ಳಿ, ಅಲ್ಲಿ ಹಾಕಿಸ್ಕೊಳ್ಳಿ.
ವಕೀಲರು ಕಿಮ್ಮತ್ತಿಲ್ಲ, ವಕೀಲರು ಕಿಮ್ಮತ್ತಿಲ್ಲ.
ಪಬ್ಲಿಕ್ ಸರ್ವೆಂಟ್ ನೀನು. ಕಿಮ್ಮತ್ತಲ್ಲ, ಪಬ್ಲಿಕ್ ಅಲ್ಲ, ಪಬ್ಲಿಕ್ ಮಾತಾಡ್ತಿಲ್ಲ.
ಏನಂತ ತಿಳ್ಕೊಂಡಿದ್ದೀರ? ಏನಂತ ತಿಳ್ಕೊಂಡಿದ್ದೀರ?
ಏನಂತ ನೀನು ಮಾತಾಡ್ತಿದ್ದೀನಿ?
ಒಂದ್ ಸೀನಿಯರ್ ಅಂತ ಹೇಳಿ ಗೊತ್ತಾಗಲ್ವಾ?
ಒಬ್ಬ ಆಫೀಸರ್ ಅಂತ ಹೇಳಿ ಮಾತಾಡ್ತೀನಿ.
ಒಂದ್ ಸೀನಿಯರ್ ವಕೀಲರಿಗೆ ಗೊತ್ತಾಗಲ್ವಾ ನಿನ್ಗೆ?
ಸೀನಿಯರ್ ಅಲ್ಲ, ನಾನು ಮಾತಾಡ್ತೀನಿ
ಮಾತಾಡಿದ್ರೆ ಗೊತ್ತಾಗಲ್ಲ ನಿನ್ಗೆ?
ಸರ್, ನಾನು ಮಾತಾಡ್ತಾ ಇದ್ದೀನಿ.
ಮಾತಾಡೋ ರೀತಿ ರೀತಿಯಲ್ಲಿ ಮಾತಾಡು ನೀನು.
ಮಾತಾಡೋ ರೀತಿಯಲ್ಲಿ ನೀವೇನು ನಮ್ಗೆ ಯಾಕೆ ನಾನು ಸೀನಿಯರ್ ಬಗ್ಗೆ ಮಾತಾಡ್ತಿಲ್ಲ ನಾನು
ಸೀನಿಯರ್ಗೆ ಏನ್ ಮಾತಾಡ್ತೀನಿ ನೀನು?
ಒಬ್ಬ ವಕೀಲರಿಗೆ ಎಷ್ಟು ಮಾತಾಡಕತ್ತೀನಿ ನೀನು, ಉಳ್ದಾರ ಹೆಂಗ್ ಮಾತಾಡ್ಬೋದು ನೀನು?
ಸರ್. ನಾನು ಹೇಳಿದ್ದು ಬಿಲ್ಲಿಗೆ ಸಂಬಂಧಪಟ್ಟಂಗೆ ಅವ್ರಿಗೆ ಕೊಡ್ತೀನಿ ಸರ್ ಅಂತ ಹೇಳಿದ್ದು.
ನೀವು ಮಾಡಿ, ನೀವು ಮಾಡಿ.
ಬಿಲ್ಲಿಗೆ ಸಂಬಂಧಪಟ್ಟಂಗೆ ಸರ್ ಎಲಿಬಿಲ್ಲ ನೀವೇ.
ಯಾಕ್ರಿ? ಏನ್ ದುಡ್ಡು ಕೊಟ್ಟರೆ ಅಷ್ಟೇನಾ ನಿಮ್ದು? ದುಡ್ಡು ಕೊಟ್ಟರೆ ಅಷ್ಟೇನಾ ನಿಮ್ದು ಕೆಲಸ?
ಏನಂದ್ರೆ ಯಾರು ದುಡ್ಡು ನೀವು ಕೇಳಿದ್ವಾ?
ದುಡ್ಡು ಕೊಟ್ಟರೆ ಅಷ್ಟೇನಾ ಕೆಲಸ?
ಎಲ್ಲರೂ ಕೇಳ್ತಾರೆ.
ಅದನ್ನ
ಏ, ಮರ್ಯಾದೆ
ಸರ್, ಅದಲ್ಲ ನಾನು ಕೇಳಿದ್ದು ವಿಲ್ಲಿಗೆ ಸಂಬಂಧಪಟ್ಟಂಗೆ.
ಕೇಳ್ತೀನಿ, ಎಷ್ಟೋ ಸಲ ಮಾಡ್ತೀನಿ ನಾನು. ಇದನ್ನ 10,000 ಕೊಟ್ರೆ ಮಾಡ್ತೀನಿ, ಇಲ್ಲ ಅಂದ್ರೆ ಮಾಡಂಗಿಲ್ಲ.
ಸರ್, ನಾನು ಹೇಳಿದ್ದು ವಿಲ್ಲಿಗೆ ಸಂಬಂಧಪಟ್ಟಾಗ ಅವ್ರಿಗೆ ಮಾತಾಡಿ ಬಂದಿದ್ದೀನಿ.
ಬಿಲ್ಲಿಂದ ಬಿಡ್ರಿ. ಈಗ ಅದನ್ನ ಅಪ್ಲಿಕೇಶನ್ ರಿಸೀವ್ ಮಾಡಕ್ ನಿಮ್ಗೆ ಏನ್ ತೊಂದರೆ ಇತ್ತು?
ನಾನು ವಿಲ್ಲಿಗೆ ಸಂಬಂಧಪಟ್ಟ ನಾನು ರಿಸೀವ್ ಮಾಡಿ ಹೇಳಿದ್ದು ಅಷ್ಟೊತ್ತಿಗೆ.
ಯಾವಾಗ? ಈಗ 4 ಬಂದಿಂದ ಮಾಡಕತ್ತೀರಿ, 4 ಬಂದಿಂದ ಮಾಡಕತ್ತೀರಿ.
ಸರ್, ನಾನು ಹೇಳಿಲ್ವಾ? ಅವ್ರು ವಿಲ್ಲಿಗೆ ಸಂಬಂಧಪಟ್ಟ ಡಾಕ್ಯುಮೆಂಟ್ ನಾನು ವಿಲ್ಲಿ ಕೊಡ್ತೀನಿ ಅಂತ ಹೇಳಿದ್ದು.
ಆಯ್ತು, ಅದು ಉಳ್ದಿದ್ದು ಕೇಳಿ ಕೊಡಂಗಿಲ್ಲ ಅಂತ ಎಂಡಾರ್ಸ್ಮೆಂಟ್ ಕೊಡ್ರಿ.
ಬೇರೆ ಡಾಕ್ಯುಮೆಂಟು ಕೊಡಕ್ಕೆ ನಾನು ಅದನ್ನೇ ಸರ್ ಹೇಳಿದ್ದು. ಅವ್ರು ನಿಮಗೆ ಫೋನ್ ಮಾಡಿದ್ದು ನೋಡಿ ಸರ್.
ಉಳ್ದಿದ್ದನ್ನ ಕೊಡಾಕ ಮೂರನೇದ್ದು ನಿಮ್ಗೆ ಕೊಡಾಕ್ ಬರಂಗಿಲ್ಲಲ್ಲ, ನನಗೆ ಕೊಡಾಕ್ ಬರಂಗಿಲ್ಲ ಅಂತ ಅಪ್ಲಿಕೇಶನ್ ಇದನ್ನ ಎಂಡಾರ್ಸ್ಮೆಂಟ್ ಕೊಡ್ರಿ.
ನಾನು ಹೇಳ್ತಿದ್ದೀನಲ್ಲ ಸರ್, ನಾನು ಹೇಳ್ತಾ ಇದ್ದೀನಲ್ಲ, ವಿಲ್ಲಿಗೆ ನಾಟಕ ಅಲ್ಲ, ವಿಲ್ಲಿಗೆ ಸಂಬಂಧಪಟ್ಟಂಗೆ.
ನೀವು ನಾಟಕ ಮಾಡಕತ್ತೀರಿ ನೀವು ಕುತ್ಕೊಂಡ. ಏ ನೀನ್ ಇಂಥದ್ ಬಾಳ್ ಮಂದಿ ನೋಡೇವ್ ನಾವು ಸರ್ವಿಸ್ ಮಾಡೇವಿ.
ನೀವೆಲ್ಲ ಅದನ್ನೆಲ್ಲ ಮಾತಾಡಬೇಡಿ ಸರ್. ನನ್ಗೆ ನೀವೇ
ಏನ್ ಹೆದರಿಕೆ ಹಾಕ್ತೀನಿ ನೀನು? ಏನ್ ಹೆದರಿಕೆ
ಏನ
ನೀವೇನ್ ಸರ್,
ಹಾಕ್ತೀನಿ ನೀನು?
ಗೌರ್ಮೆಂಟ್ ಆಫೀಸರ್
ನೀವೇ ನನಗೆ
ಏನ್ ಹೆದರಿಕೆ ಹಾಕ್ತೀನಿ ನೀನು?
ನೀನು, ನೀ ಸರ್ವಂಟ್,
ನೀವೇನ್ ಸರ್ ನನಗೆ ಮಾತಾಡ್ತಿದ್ದೀರಾ?
ಏನ್ ಸರ್ವಂಟ್ ನೀನು?
ನೀನ್ ಸರ್ವಂಟ್.
ಹ್ಞೂ, ನಾನು
ವಕೀಲರು ಅಂತೀರಿ, ಏನ್ ಕಿಮ್ಮತ್ತು ಮರ್ಯಾದೆ ಮಾತಾಡ್ತಿ?
ದಂಧೆ ಮಾಡಕತ್ತೀರಿ,
ಅದೆಲ್ಲ ನಿಮ್ಮ ಹತ್ರ ಮಾತಾಡ್ತಾ ಇಲ್ಲ ನಾನು, ಸರಿನಾ?
ಕಿಮ್ಮತ್ತು ಮರ್ಯಾದೆ ಇಲ್ಲ ಮಾತಾಡ್ತಿ.
ಪಾರ್ಟಿಗೆ ಏನಿದೆ ಅದನ್ನ
ಮತ್ತೇನ್
ಹಾ, ಮತ್ತೇನ್
ಮಾತಾಡ್ತಿದ್ದೀನಿ
ಮಾತಾಡಕತ್ತೀರಿ ನೀನು?
ಮಾತಾಡತ್ತೀನಿ ನೀನು? ಹೋಗೋ ಬಾರಂತೆ ಸೀನಿಯರ್ಗೆ.
ಸರ್. ಸುಮ್ಮನೆ ಇರ್ರಿ,
ಏನ
ಏನ್ ಮಾತಾಡ್ತಿ ಇಲ್ಲಿ?
ಗೊತ್ತೈತೆ. ಏನ್
ಇಲ್ಲೇ ವಿಡಿಯೋ ಇದೆ,
ಇಷ್ಟು ಜನ ಅದಾರ ಕೇಳ್ರಿ,
ಮಾತಾಡ್ತಾ ಇರ್ತಿದ್ದೀರಾ? ಇಲ್ದಿದ್ದೆಲ್ಲ ಮಾತಾಡಕ್ ಹೋಗ್ಬೇಡಿ,
ವಿಡಿಯೋ ಇದೆ ಇಲ್ಲಿ.
ಇಷ್ಟು ಜನ ಅದಾರ ಕೇಳ್ರಿ ನೋಡೋಣ.
ಮತ್ತೆ ಮಾತಾಡ್ಬೇಡ ನೀನು.
ಇಲ್ದಿದ್ದೆಲ್ಲ ಮಾತಾಡಕ್ ಹೋಗ್ಬೇಡಿ, ಇಲ್ದಿದ್ದೆಲ್ಲ ಮಾತಾಡಕ್ ಹೋಗ್ಬೇಡಿ,
ನಿನಗೂ ಒಂದ್ ಅಕ್ಷರ ಮಾತಾಡ್ಬೇಕಾಗತ್ತೆ, ನಿನಗೂ
ನಿಮಗೂ ಮಾತಾಡ್ತೇನೆ, ನೀ ನಮ್ಮ
ಇಲ್ದಿದ್ದೆಲ್ಲ ನಮಗೂ ಮಾತಾಡಕ್
ಮಾತಾಡಬೇಕಾಗುತ್ತೆ.
ಸರ್ವಂಟ್ ಆದ್ರೆ ನಿನ್ನ
ಹೋಗ್ಬೇಡ್ರಿ,
ಇಲ್ಲಿಗಲಿ ನೀನು ಮಾತಾಡ್ಬೇಡ,
ಮಾತಾಡ್ತೇವೆ.
ಇಲ್ದಿದ್ದೆಲ್ಲ ನೀವು ಮಾತಾಡಕ್ ಹೋಗ್ಬೇಡಿ.
ಇಲ್ಲಿಗಲಿ ನೀನು ಮಾತಾಡ್ಬೇಡ.
ಏನಿದೆ ಅದನ್ನ ಮಾತಾಡಿ. ನಾನು ಲೀಗಲ್ ಆಗಿ ಮಾತಾಡ್ತಿರೋದು.
ಆಸ್ ಅ ಸರ್ವೆಂಟ್ ಅಷ್ಟೇ ಕೆಲಸ ಮಾಡು.
ನಾನು ಅದನ್ನ ಹೇಳಿದ್ದು, ವಿಲ್ಲಿಗೆ ಸಂಬಂಧಪಟ್ಟಂಗೆ ಪಾರ್ಟಿ ಏನಿದೆ ಮಾತಾಡಿ ಅಂತ.
ಏ ವಿಡಿಯೋ ಮಾಡು. ಏ
ದುಡ್ಡು ಕೊಟ್ರೆ ಎಲ್ಲ ಸರಿಯಾಗಿ ಹೋಗ್ತೈತಿ.
ಸರ್ ಮಾಡಿ, ಇಲ್ಲ ಅಂತ ಅಲ್ಲ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ವಿಲ್ಲಿಗೆ ಸಂಬಂಧಪಟ್ಟಾಗ ಏನಿದೆ, ವಿಲ್ಲಿಗೆ ಸಂಬಂಧಪಟ್ಟಾಗ ಏನಿದೆ,
ಪ್ರೊಸೀಜರ್ ಏನಿದೆ ಬಾರ್ ಬಂತು. ನಾನು ಮಾತಾಡೋದು ಕೇಳು, ನಾನು
ಇಲ್ಲಿ ಎಲ್ಲ
ವಿಲ್ಲಿಗೆ ಸಂಬಂಧಪಟ್ಟಾಗ ಏನಿದೆ ಅದನ್ನೇ
ಮಾತಾಡೋದು ಕೇಳು.
ಇಷ್ಟು ಮಂದಿ
ಮಾತಾಡ್ತಾ
ಒಂದ್ ಸೆಕೆಂಡ್,
ಅದಾರ.
ಇರೋದು.
ನಾ ಮಾತಾಡೋದು ಕೇಳು.
ವಿಲ್ಲಿಗೆ ಸಂಬಂಧಪಟ್ಟಾಗ ಏನಿದೆ ಅದನ್ನೇ ಮಾಡ್ತಾ ಇರೋದು.
ಒಂದು ಸಿಸ್ಟಮ್ ಅಪ್ಲೋಡ್ ಡಾಕ್ಯುಮೆಂಟ್ಸ್.
ವಿಲ್ಲಿಗೆ ಸಂಬಂಧಪಟ್ಟಾಗ ನಾನು ಮಾತಾಡ್ತಿರೋದು, ಸರಿನಾ?
ಆಯ್ತಪ್ಪ, ಅದನ್ನ
ಆಯ್ತು.
ಅವ್ರ ಪಾರ್ಟಿ ಏನಿದೆ ಅದನ್ನ ಮಾಡಿ ನನಗೆ, ಸರಿನಾ?
ಮಾತಾಡ. ಆದ್ರೆ ಏನ ನಡೆದಿಲ್ಲ ಇಷ್ಟು ಜನ ಅದಾರ ಕೇಳ್ರಿ.
ಅದೆಲ್ಲ ಅಲ್ಲ ಹೇಳ್ತಾ ಇದ್ದು, ವಿಲ್ಲಿಗೆ ಸಂಬಂಧಪಟ್ಟ ಅದನ್ನೇ ಸರ್ ನಾನು ಅದನ್ನೇ ಹೇಳಿದ್ದು, ನಿಮಗೆ ಸಂಬಂಧಪಟ್ಟಾಗ ಮಾಡ್ಕೊಂಡ್ ಬನ್ನಿ, ನಿಮಗೆ ಸಂಬಂಧಪಟ್ಟಾಗ ಮಾಡ್ಕೊಂಡ್ ಬನ್ನಿ ಅಂತ,
ಅಪ್ಲಿಕೇಶನ್ ಹಾಕಿಲ್ರಿ, ಅಪ್ಲಿಕೇಶನ್ ಹಾಕಿಲ್ಲ. ಎಷ್ಟು ಜನ ಬಂದಂಗಿರಿ? ನನ್ನ ವಯಸ್ಸು ಎಷ್ಟು ನನಗೆ? ನನ್ನ ವಯಸ್ಸು ಎಷ್ಟು? ವಯಸ್ಸು ಎಷ್ಟು ನನಗೆ? ಫೀಸ್ ಹೋಗಲಿಲ್ಲ ನೀವು, ಫೀಸ್ ಹೋಗಲಿಲ್ಲ.
ನಾವು ಏನ್ ಕೇಳಿದ್ರೆ ನೀನ್
ನಿಮಗೆ ಸಂಬಂಧಪಟ್ಟಾಗ ಮಾಡ್ಕೊಂಡ್
ನಮಗೆ
ತಗೊಳಪ್ಪ.
ಬನ್ನಿ ಅಂತ ಹೇಳಿದ್ದು.
ಕಿಮ್ಮತ್ತಿಲ್ಲನೇ?
ನೀನ್ ಅಪ್ಲಿಕೇಶನ್
ನಮಗೆ
ವಿಲ್ಲಿಗೆ
ತಗೊಂಡ
ಕಿಮ್ಮತ್ತಿಲ್ಲ.
ಬೇರೆ ಕೇಳಬೇಡಿ, ಬೇರೆ
ಕೊಡಾಕ್ ಬರಂಗಿಲ್ಲ, ಕೊಡಾಕ್ ಬರಂಗಿಲ್ಲ ಅಂತ ಹೇಳು.
ಅಪ್ಲಿಕೇಶನ್ ತಗೋರಿ ಅಂತ ಹೇಳಿದ್ರು ಸರ್, ಫೀಸ್ ಹೋಗ್ತಾರೆ ಇವರು.
ನಾನು ಹೇಳ್ತಿದ್ನಲ್ಲ, ಬೇರೆಯವ್ರಿಗೆ ಸಂಬಂಧಪಟ್ಟಂಗೆ ಕೇಳಬೇಡಿ,
ಎಷ್ಟು ಇಡ್ಬೇಕು ನೋಡ್ರಿ.
ಹಾ, ಎಷ್ಟು ಇಡ್ಬೇಕು ನಿಮಗೆ?
ಬೇರೆ ಸಂಬಂಧಪಟ್ಟಂಗೆ ಕೇಳಬೇಡಿ.
ಅಡ್ಡ ದಾರಿ ಬೇಕಲ್ಲ ಅಷ್ಟು ಮಾಡ್ತೀರಿ,
ವಿಲ್ಲಿಗೆ ಅದನ್ನೇ ಹೇಳಿದ್ದು,
ಏ, ಅದನ್ನ ಬರ್ದು ಕೊಡ್ರಿ,
ಅಡ್ಡ ದಾರಿ ಬೇಕಲ್ಲ ಅಷ್ಟು ಮಾಡ್ತೀರಿ,
ಈಗಲೂ ಅದನ್ನೇ ಹೇಳ್ತಾ ಇರೋದು, ಈಗಲೂ
ಬರ್ದು ಕೊಡ್ರಿ,
ಸರಿ ದಾರಿ ಮಾಡಂಗಿಲ್ಲ.
ಅದನ್ನೇ ಹೇಳ್ತಾ ಇರೋದು, ಈಗಲೂ ಅದನ್ನೇ ಹೇಳ್ತಾ ಇರೋದು,
ಅಡ್ಡ ದಾರಿ ಬೇಕಲ್ಲ ಅಷ್ಟು ಮಾಡ್ತೀರಿ.
ಅದನ್ನ ಬರ್ದು ಕೊಡ್ರಿ ನೀವು.
ಈಗಲೂ ಅದನ್ನೇ ಹೇಳ್ತಾ ಇರೋದು.
ಹಾ, ಅಡ್ಡ ದಾರಿ ಅನುಕೂಲ
ವಿಲ್ಲಿಗೆ ಸಂಬಂಧಪಟ್ಟ
ಅದನ್ನ ಬರ್ದು ಕೊಡ್ರಿ,
ಮಾಡ್ತೀರಿ.
ನಾನು ವಿಲ್ಲಿಗೆ ಸಂಬಂಧಪಟ್ಟಾಗ ಈಗಲೂ ಅದನ್ನೇ ಮಾತಾಡ್ತಿರೋದು.
ಅದನ್ನ ಬರ್ದು ಕೊಡಿ ನೀವು, ಆಟ ಬರ್ದು ಕೊಡ್ರಿ.
ಸಾಯೇ ಹಣನ 3 ದಿನ ಕುಂದಿರ್ಸಿರಿ ನೀವು ಇಲ್ಲಿ ಮೊನ್ನೆ, ಅಂತವೆಲ್ಲ ಮಾಡ್ತೀರಿ ನೀವು.
ವಿಲ್ಲಿಗೆ ಸಂಬಂಧಪಟ್ಟಾಗ ಏನಿದು ಪಾರ್ಟಿ ಇದು ಮಾಡಿ, ಓಕೆನಾ?
ಸರ ನೀವು ಮಾಡಿದ್ದೆ ಗೊತ್ತದ, ನೀವು ಮಾಡಿದ್ದೆಲ್ಲ
ಅಷ್ಟೇ
ನೀವು ಮಾಡಿದ್ ನಿಮ್ಗೆ ಗೊತ್ತಿರ್ತೈತಿ, ಅದ್ ಮುಂದೆ ಬರ್ತೈತಿ ಬೆಳಕಿಗೆ.
ಗೊತ್ತದ. ಅದು ಮುಂದೆ ಬರ್ತದ ನಿಮ್ ಬಳಕೆಗೆ, ನೀವು ಅದನ್ನ ಎದುರಿಸ್ಕೋರಿ.
ಮತ್ತೆ ಮಾತಾಡೋಣ ಎಬ್ಬತ್ತದ ಮಾತಾಡೋದು
ಹಾ.
ಕಿಮ್ಮತ್ತಿಲ್ಲ ಬಂದರಿಗೆ, ಸಾಮಾನ್ಯ ಜನರಿಗೆ. ನಮ್ಮ ಸಾಹೇಬ್ರು ಬಂದಾಗ ಕಿಮ್ಮತ್ ಕೊಡುವಲ್ಲಿ ನೀವು, ನಮಗ್ ಕೊಡ್ತೀರಿ ನೀವು.
ಅಲ್ಲ. ಒಬ್ಬ ವಕೀಲರಿಗೆ ಎಷ್ಟು ಮಾತಾಡ್ತೀನಿ, ಪಬ್ಲಿಕ್ಕಿಗೆ ಏನ್ ಮಾಡತ್ತೀರಿ ನೀವು?
ನಮಗೂ ಎಷ್ಟು ತಾಳ್ಮೆ ಐತಿ ನಮಗೂ, ನಿಮಗಿದ್ದಷ್ಟು ನಮಗೂ ಇರ್ತೈತಿ.
ಹಾಗೆ ಮಾಡಿ ಸರ್. ಒಂದು ಸಿಸ್ಟಮ್ ಅಲ್ಲಿ ಒಂದು ಡಾಕ್ಯುಮೆಂಟ್ ಅನ್ನ ಅಪ್ಲೋಡ್ ಮಾಡಿದ ನಂತರ ವ್ಯಾಲ್ಯೂಯೇಷನ್ ನೀವು ಹಾಕೋದು ಅಥಾರಿಟಿ ಇದನ್ನ, ಅಥಾರಿಟಿ ನಿಮ್ದಿದನ ಹಾಕೋದು,
ಸರ್. ಆಯ್ತು, ಗೊತ್ತಾಯ್ತು, ಆಯ್ತು ಹೋಗಿ. ಆಯ್ತು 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 ಸರ್, ಆಯ್ತು ಸರ್, ಆಯ್ತು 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 ಹೋಗಿ
ಸರ್ಕಾರಿ ನೌಕರಸ್ಥರ ಗೌರವ ಕೊಡಕ್ ಗೊತ್ತಾಗಲ್ಲ.
ಅಥಾರಿಟಿ ನಿಮ್ದಿದನ ಹಾಕೋದು. ಎದಕ್ಕಂತ ಮಾಡಿದಾರೆ ಅದಕ್ಕೆ?
ನಾವೇನ ಕಿಮ್ಮತ್ತಿಲ್ಲ ಬಂದಿರ್ತೇವೆ ಇಲ್ಲಿ.
ಅದನ್ನ ಅವ್ರಿಗೆ ಕೇಳಿದಷ್ಟು ಇಲ್ಲಿ ಮನವಿ ಮಾಡಿ ಎಲ್ಲ ಸರಿ ಮಾಡಿದ್ರೆ ಅದು ಓಕೆ, ಇಲ್ಲ ಅಂದ್ರೆ ಇಲ್ಲ ಇಲ್ಲ.
ಏನ್ ನಿಮ್ಮದೇ ಅಧಿಕಾರ, ನಿಮ್ಮದೇ ಸಾಮ್ರಾಜ್ಯ ಏನಿದೆ ಅದನ್ನ ನೆಟ್ಟು ಮಾಡ್ಕೊಡೋದು ಕಲೀರಿ.
ಸರ್. ಹೇಳ್ತಾ ಇಲ್ವಾ?
ಏನ್
ಸುಮ್ಮನೆ ಇರ್ರಿ,
ನಾವೇನ್ ಹೇಳ್ತಾ ಇದ್ದೀವಿ?
ಏನ್ ಏನ್ ಹೇಳಕತ್ತೀರಿ?
ಹಂಗೆಲ್ಲ ಇದ್ ಮಾಡ್ಬೇಡಿ, ಸರಿನಾ?
ನಾವೇನ್
ಆಗಿದೆ ತಾನೆ ನಿಮ್ದು ಏನಿದೆ ಕೊಡ್ತೀನಿ ಅಂತ ಹೇಳ್ತಿದ್ದೀನಿ ತಾನೆ, ಕೊಡ್ತೀನಿ ಅಂತ ಹೇಳ್ತೀನಿ ತಾನೆ, ಇಲ್ಲ ಅಂತ ಹೇಳಿಲ್ಲ ತಾನೆ.
ನೀವು ಸೀನಿಯರ್ ಯಾಕೆ ಹಂಗೆ ಮಾತಾಡೋದು?
ನಾನೇನ್ ಮಾತಾಡ್ದೆ?
ಏನ್ ಮಾತಾಡಿದ್ರಿ?
ಅವ್ರಿಗೆ ಸಂಬಂಧಪಟ್ಟಂಗೆ ನಾನು ಮಾತಾಡಿದ್ದು, ಬಿಲ್ಲಿಗೆ ಸಂಬಂಧಪಟ್ಟಂಗೆ ಮಾತಾಡಿರೋದು,
ಏನ್ ಮಾತಾಡಿದ್ರಿ ನೀವು? ಏನ್
ಏಕವಚನದಲ್ಲಿ ಮಾತಾಡಿದ್ದಾರು
ಬಿಲ್ಲಿಗೆ ಸಂಬಂಧಪಟ್ಟಂಗೆ ಮಾತಾಡಿರೋದು ಅವ್ರೆ, ಬೇರೆ ಏನು ಮಾತಾಡಿಲ್ಲ.
ನೀವು ಬೇರೆ ಮಾತಾಡ್ರಂತ ಹೇಳಕ್ ಬಿಟ್ಟಿಲ್ಲ ಇಲ್ಲಿ.
ಬಿಲ್ಲಿಗೆ ಸಂಬಂಧಪಟ್ಟಂಗೆ ಮಾತಾಡೋದು, ಬೇರೆ ಏನು ಮಾತಾಡಿಲ್ಲ.
ನೀವು ಹೋಗಬಾರ ಅಂತ ಏನ್ ಹೇಳ್ತೀರಿ?
ನಿಮ್ಗೂ ಅಷ್ಟೇ, ಬಿಲ್ಲಿಗೆ ಸಂಬಂಧಪಟ್ಟಂಗೆ ನಾನು ಮಾತಾಡಿರೋದು.
ಹೋಗಬಾರ ಏನ್ ಹೇಳ್ತೀರಿ?
ಯಾರು ಹೇಳಿದ್ದಾರೆ?
ನೀನೇ ಸಿಬ್ಬಂದಿ ಇಷ್ಟು ಜನ
ಸುಮ್ಮನೆ ಏನೇನೋ ಮಾತಾಡ್ಬೇಡ್ರಿ.
ಯಾರ?
ಕೇಳ.
ನೀವು ಸುಮ್ಮನೆ ನಾಟಕ ಮಾಡ್ತೀರ?
ನೀವು ಸುಮ್ಮನೆ, ನೀವು ಸುಮ್ಮನೆ ಏನು ಸುಮ್ಮನೆ ಇದ್ದೀನಿ ಅಂತ.
ಏನು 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 ಹೊಡಿತಿ?
ನೀವು ಹೊಡಿತೀರಾ?
ಏ, ಹೊಡಿತೀರ?
ನೀವು ಹೊಡಿತೀರಾ?
ಹಾ.
ನೀವು ಹೊಡಿತೀರಾ ಹಂಗಾರೆ?
ಸರ್, ಬಿಡ್ರಿ.
ನೀವು ಹೊಡಿತೀರಾ?
ಹೊಡಿಬಾರ ನಮಗ.
ಇಲ್ಲ ಇಲ್ಲ, ಏ ಸರ್, ಅವ್ರು ಆಲ್ರೆಡಿ ಆಟದಾರಿ ಹಿಡಿದು ಬಿಟ್ಟಿದ್ದಾರೆ, ಬಿಟ್ಟು ಬಿಡ್ರಿ.
ಆಟದಾರಿ ಹಿಡಿದಂಗೆ ಕುತ್ಕೊಂಡೋಣ ಕುತ್ಕೊಂಡೋಣ.
ಅವ್ರದ್ದೆಲ್ಲ ನಾವು ಕೊಡ್ತೇವೆ, ಬರ್ರಿ ನಿಮಗೆ.
ಹಿಂದೆ ವಿಚಾರ ಮಾಡೋದು ಇವಂದ ಎಷ್ಟೈತೆ ಅಂದ್ರೆ ಉಳ್ದ
ಹಾ, ಬಿಡ್ರಿ ಬಿಡ್ರಿ ಸರ್, ಬಿಡ್ರಿ ಸರ್.
ಇರಬಾರ್ದು ಒಂದು ತಿಮ್ಮರು.
ಅದೆಲ್ಲ ಕೋರ್ಟ್ ನೋಡ್ಕೊಳ್ತದ, ಬರ್ರಿ ಅವ್ರನ್ನ.
ಕೋರ್ಟಿಂದ.